ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆ ಶಿಗ್ಗಾಂವಿ ಬೈಎಲೆಕ್ಷನ್ನಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿಯಿಂದ 6 ವರ್ಷ ಕಾಲ ಇಬ್ಬರನ್ನ ಉಚ್ಚಾಟನೆ ಮಾಡಲಾಗಿತ್ತು. Srikanta Dundigowdara, Sangamesh Kambalimatha ಉಚ್ಚಾಟನೆ ಮಾಡಲಾಗಿತ್ತು. ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ Srikant Dundigowdara ರಾಜ್ಯ ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷರಿಂದ ಉಚ್ಚಾಟನೆ ಆದೇಶವನ್ನು ಕೂಡ ಹೊರಡಿಸಲಾಗಿದ್ದು, ಉಚ್ಚಾಟನೆ ಮಾಡಿ ಬಿಜೆಪಿ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ ಆದೇಶವನ್ನ ಹೊರಡಿಸಿದ್ದಾರೆ. ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆ Srikant Dundigowdara ಮತ್ತು Sangamesh Kambalimatha ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆ ಶಿಗ್ಗಾಂವಿ ಬೈಎಲೆಕ್ಷನ್ನಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಆರೋಪ ಕೇಳಿ ಬರ್ತಾ ಇದೆ. ಬಿಜೆಪಿಯಿಂದ 6 ವರ್ಷ ಕಾಲ ಇಬ್ಬರನ್ನ ಉಚ್ಚಾಟನೆ ಮಾಡಲಾಗಿತ್ತು. Srikanta Dundigowdara, Sangamesh Kambalimatha ಉಚ್ಚಾಟನೆ ಮಾಡಲಾಗಿತ್ತು. ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ Srikant Dundigowdara ರಾಜ್ಯ ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷರಿಂದ ಉಚ್ಚಾಟನೆ ಆದೇಶವನ್ನು ಕೂಡ ಹೊರಡಿಸಲಾಗಿದ್ದು, ಉಚ್ಚಾಟನೆ ಮಾಡಿ ಬಿಜೆಪಿ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ ಆದೇಶವನ್ನ ಹೊರಡಿಸಿದ್ದಾರೆ. ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆ Srikant Dundigowdara ಮತ್ತು Sangamesh Kambalimatha ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ದಿನೇಶ್ ಗುಂಡೂರಾವ್ ಸರ್ಕಾರಿ ಆಸ್ಪತ್ರೆಯೊಂದಕ್ಕೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ. ಸಾಗರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ನಂತರ ಮಂಗನ ಕಾಯಿಲೆ ನಿಯಂತ್ರಣ ಮತ್ತು ತಡೆಗಟ್ಟುವ ಕುರಿತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ರು. ಮಂಗನ ಕಾಯಿಲೆ ಹೆಚ್ಚು ಹರಡದಂತೆ ಕ್ರಮ ಕೈಗೊಳ್ಳುವಂತೆ ಜನರಿಗೆ ಈ ಬಗ್ಗೆ ಜಾಗೃತಿ ಕೂಡ ಮೂಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿದಂತೆ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ತದನಂತರ ಸೊರಬದ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಈ ವೇಳೆ ಸಚಿವ ಮಧು ಬಂಗಾರಪ್ಪ ಸಾಥ್ ಕೊಟ್ಟಿದ್ದಾರೆ. ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ಗೆ ಎಸ್ಎ ರವೀಂದ್ರನಾಥ್ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ನಡೆದ ತಮ್ಮ ಹುಟ್ಟುಹಬ್ಬದಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪನವರು ಬಿಜೆಪಿ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ನಾವು ಕೂಡ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಗೆ ಶ್ರಮ ವಹಿಸಿದ್ದೇವೆ. ಆದ್ರೆ ಇಷ್ಟು ದಿನ ಗ್ರಹಣ ಹಿಡಿದಿತ್ತು, ಅದು ಈಗ ಬಿಟ್ಟು ಹೋಗಿದೆ. ಗ್ರಹಣ ಬಿಟ್ಟು ಹೋದ ಮೇಲೆ ನಾವೆಲ್ಲ ಒಟ್ಟಾಗಿ ಸೇರಿ ಪಕ್ಷ ಕಟ್ಟಬೇಕಿದೆ ಅಂತ ಮಾತಿನಲ್ಲೇ ಪರೋಕ್ಷವಾಗಿ ತಿಳಿದಿದ್ದಾರೆ.
ಈಗ ಗ್ರಹಣ ಬಿಟ್ಟೈತೆ. ಅದರಿಂದ ಇನ್ನು ಮುಂದಿನ ದಿನಗಳಾಗಿ ಭಾರತೀಯ ಜನತಾ ಪಾರ್ಟಿ ಚೆನ್ನಾಗಾಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ, ನನ್ನ ಹುಟ್ಟುಹಬ್ಬಕ್ಕೆ ಇಷ್ಟೊಂದು ಜನ ಸೇರಿ ಮಾಡಿ ನನಗೆ ಹಾರೈಸ್ತಕ್ಕಂಥದ್ದು ಮಾಡಿದ್ದೀರಿ. ನನಗೆ ಭಾಳ ದಿವಸ ಬದುಕ್ತಾನೆ ಇಲ್ಲ ಗೊತ್ತಿಲ್ಲ, ಒಟ್ಟಂತೂ ಇರೋ ತನಕ ಪಾಡಿರ್ಬೇಕು ಅಂತ ನನ್ನ ಆಸೆ. ಆ ರೀತಿಯಿಂದ ನೀವೆಲ್ಲರೂ ಸಹ ಏನು ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನ ಅನಿಸಿದಿರಿ. ನಾನು ನಿಮಗೆಲ್ಲರಿಗೂ ಸಹ ಕೃತಜ್ಞತೆಯನ್ನು ಅರ್ಪಿಸಿ, ಮುಂದಿನ ದಿನಗಳಾಗೆ ಮುಖ್ಯಮಂತ್ರಿಗಳು ಆಗ್ತಕ್ಕಂಥವ್ರು ನಮ್ಮ ಯಡಿಯೂರಪ್ಪನವರು ಎಷ್ಟು ಕೆಲಸ ಮಾಡಿದ್ರು, ವಿಜಯೇಂದ್ರನು ಸಹ ಅಷ್ಟೇ ಕೆಲಸ ಮಾಡಿ ಒಳ್ಳೆಯ ಕರ್ನಾಟಕದಾಗೆ ಮುಂದಿನ ದಿನಗಳಾಗೆ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಜಾಸ್ತಿಯಾಗಿ ಮೆಜಾರಿಟಿ ಬಹುಮತ ಬರ್ತಕ್ಕಂಥದ್ದು ಆಗ್ತೈತೆ ಅಂತಕ್ಕಂಥದ್ದಕ್ಕೆ ನಮ್ಮ ಚಿಂತನೆಯನ್ನು ಮಾಡಿದ್ದೀವಿ. ಆ ರೀತಿ ಆಗಲಿ ಅಂತಕ್ಕಂಥದ್ದು ಆಶಿಸಿ ನೀವೆಲ್ಲರೂ ಸಹ ನನಗೆ ಆರೈಸಲಿಕ್ಕೆ ಬಂದಿರೋದಕ್ಕೆ.
ಸಚಿವ ಜಮೀರ್ ಆಪ್ತ ಎಸ್ಎ ಖಾದ್ರಿಗೆ ಸರ್ಕಾರಿ ವಕೀಲ ಹುದ್ದೆ ಒಲಿದಿದೆ. ವಿಜಯಪುರ ಹಿರಿಯ ಶ್ರೇಣಿ ನ್ಯಾಯಾಲಯಕ್ಕೆ ಅಪರ ಸರ್ಕಾರಿ ವಕೀಲ ಹುದ್ದೆಗೆ ನೇಮಕಗೊಂಡಿದ್ದಾರೆ. ಹಲವು ಕ್ರಿಮಿನಲ್ ಮೊಕದ್ದಮೆ ಹೊಂದಿರುವ ವಕೀಲ ಖಾದ್ರಿಗೆ ಸರ್ಕಾರಿ ಹುದ್ದೆ ಸಿಕ್ಕಿರೋದು ಹಲವು ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಖಾದ್ರಿ, ನಾನು ಆರೋಪಿಯಷ್ಟೇ ಅಪರಾಧಿಯಲ್ಲ, ಕಾನೂನು ಪ್ರಕಾರವೇ ನನಗೆ ಸರ್ಕಾರ ಹುದ್ದೆ ಕಲ್ಪಿಸಿದೆ ಎಂದಿದ್ದಾರೆ.
ಯಾವುದು ಎಲ್ಲಿಯೂ ಇಲ್ಲೇ ಇಲ್ಲ, ಮಾಡಬೇಕಂತನೂ ಎಲ್ಲಿಯೂ ಇಲ್ಲೇ ಇಲ್ಲ. ಆಯಾ ನಗರ ಆಯಾ ಜಿಲ್ಲೆಯಲ್ಲಿ ವಕೀಲ ವೃತ್ತಿ ಮಾಡ್ಕೋತ ಬಂದಿದ್ದ ನ್ಯಾಯವಾದಿಗಳಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಹೊಂದಿದವರು ಮತ್ತು ಒಳ್ಳೆ ನಾಲೆಜ್, ಕಾನೂನು ಬಗ್ಗೆ ಒಳ್ಳೆ ನಾಲೆಜ್ ಇದ್ದವ್ರನ್ನೂ ಸರ್ಕಾರ ನೇಮಕ ಮಾಡ್ತದೆ. ಸರ್ಕಾರಕ್ಕೆ ಯಾವಾಗ ಅವಶ್ಯಕತೆ ಇರ್ತದೆ ಅವಾಗ ಅವಾಗ ಸರ್ಕಾರ ನೇಮಕ ಮಾಡ್ತಿರ್ತದೆ. ಎಲ್ಲಿಯೂ ಇಲ್ಲೇ ಇಲ್ಲ.
ಮುಡಾ ಹಗರಣ ಸಂಬಂಧ ಹೈಕೋರ್ಟ್ ವಿಚಾರಣೆಯನ್ನ ಡಿಸೆಂಬರ್ 10ಕ್ಕೆ ಮುಂದೂಡಿದೆ. ಡಿಸೆಂಬರ್ 10ರ ಮಧ್ಯಾಹ್ನ 2:30ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಲೋಕಾಯುಕ್ತ ಪೊಲೀಸರು ತನಿಖಾ ವರದಿಯನ್ನ ತಂದಿದ್ರೂ ಕೋರ್ಟ್ಗೆ ಸಲ್ಲಿಸಿಲ್ಲ. ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಕೋರಿ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎರಡನೇ ಆರೋಪಿ ನಟ ದರ್ಶನ್ ಜಾಮೀನು ಅರ್ಜಿ ಮುಂದೂಡಿಕೆಯಾಗಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರಿದ್ದ ಏಕಸದಸ್ಯ ಪೀಠ ದರ್ಶನ್ ಬೇಲ್ ಅರ್ಜಿ ವಿಚಾರಣೆಯನ್ನ ನವೆಂಬರ್ 28ಕ್ಕೆ ಮುಂದೂಡಿದೆ. ಉಡುಪಿ ನಗರದಲ್ಲಿ ಕಳೆದ 1.5 ವರ್ಷದಿಂದ ಮನಬಂದಂತೆ ತಿರುಗಾಡ್ತಾ ಇದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಲಾಗಿದೆ. ಮಾನಸಿಕ ಅಸ್ವಸ್ಥತೆಯಿಂದ ಬೀದಿ ಪಾಲಾಗಿದ್ದ ಬಿಎಸ್ಸಿ ಪದವೀಧರರನ್ನ ವಿಶು ಶೆಟ್ಟಿ ಅಂಬಾಲಪಾಡಿ ಎಂಬುವವರು ರಕ್ಷಣೆ ಮಾಡಿದ್ದಾರೆ. ಮಂಜೇಶ್ವರದ ದೈಗೋಳಿಯ ಶ್ರೀ ಸಾಯಿ ಸೇವಾಶ್ರಮಕ್ಕೆ ಸೇರಿಸಿದ್ದಾರೆ. ಮಲ್ಪೆ ಪಂದುಬೆಟ್ಟುವಿನ ಪ್ರಶಾಂತ್ ಸಾಲಿಯಾನ್ ಪ್ರತಿಭಾವಂತ ವ್ಯಕ್ತಿಯಾಗಿದ್ದಾರೆ. ಯಾವುದೋ ವಿಷಯಕ್ಕೆ ಮನನೊಂದು ಮಾನಸಿಕ ಅಸ್ವಸ್ಥರಾಗಿ ಚಿಕಿತ್ಸೆಯನ್ನ ಪಡೆಯದೆ ಬೀದಿ ಪಾಲಾಗಿದ್ರು. ಸಾರ್ವಜನಿಕರ ವಿನಂತಿಯ ಮೇರೆಗೆ ವಿಶು ಶೆಟ್ಟಿ ರಕ್ಷಿಸಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಿ ಆಶ್ರಮಕ್ಕೆ ಬಿಟ್ಟು ಬಂದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಕೋಮು ವೈಷಮ್ಯದ ಪೋಸ್ಟ್ ಹಾಕಿದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತೆ ಶಕುಂತಲಾ ನಟರಾಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಕ್ಸ್ ಖಾತೆಯಲ್ಲಿ ಕೋಮು ವೈಷಮ್ಯದ ಪೋಸ್ಟ್ ಹಾಕಿರುವ ಆರೋಪ ಕೇಳಿಬಂದಿದೆ. ತುಮಕೂರಿನ ಜಯನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಸಂಚಾರ ನಿರ್ಬಂಧಿಸಲಾಗಿರುವ ಕಿರುಸೇತುವೆಗೆ ಪರ್ಯಾಯವಾಗಿ ಮಣ್ಣಿನ ತಾತ್ಕಾಲಿಕ ರಸ್ತೆ ನಿರ್ಮಿಸುವಂತೆ ಆಗ್ರಹಿಸಿ ಪ್ರೊಟೆಸ್ಟ್ ಮಾಡಲಾಗಿದೆ. ಮಂಗಳೂರು ಹೊರವಲಯದ ಉಳಾಯಿಬೆಟ್ಟು ಕಿರುಸೇತುವೆಯಲ್ಲಿ ಘನವಾಹನ ಸಂಚಾರ ನಿಷೇಧಿಸಿ 6 ತಿಂಗಳಾಗಿದೆ. ಇದರಿಂದ ಸ್ಥಳೀಯರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಜಿಲ್ಲಾಡಳಿತ ಕಿರುಸೇತುವೆ ನಿರ್ಮಿಸುವ ಭರವಸೆಯನ್ನ ನೀಡಿತ್ತಾದರೂ ಕೂಡ ಈವರೆಗೆ ಯಾವುದೇ ಕೆಲಸ ಆಗಿಲ್ಲ. ಅಲ್ಲದೆ ಗ್ರಾಮಸ್ಥರ ಮನವಿಗಳಿಗೂ ಕೂಡ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಪ್ರತಿಯೊಂದು ಇಲಾಖೆಗೂ ನಾವು ಲೆಟರ್ ಹಾಕಿದ್ದೇವೆ ಈ ಒಂದು ಪ್ರತಿಭಟನೆ ವಿಷಯದಲ್ಲಿ, ಪ್ರತಿಯೊಂದು ಇಲಾಖೆಗೂ. ಆದರೆ ಈವರೆಗೂ ನಮಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಜನರ ಈ ಒಂದು ಪರಿಸ್ಥಿತಿ ನಾವು ಪ್ರತಿಯೊಂದು ಇಲಾಖೆಗೂ ನಾವು ಲೆಟರ್ ಹಾಕಿದ್ದೇವೆ ಈ ಒಂದು ಪ್ರತಿಭಟನೆ ವಿಷಯದಲ್ಲಿ, ಪ್ರತಿಯೊಂದು ಇಲಾಖೆಗೂ. ಆದರೆ ಈವರೆಗೂ.
ಮಡಿಕೇರಿಯಲ್ಲಿ 34ನೇ ವರ್ಷದ ರಾಷ್ಟ್ರೀಯ ಕೊಡವ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಮಡಿಕೇರಿಯ ಹೊರವಲಯದ ಕ್ಯಾಪಿಟಲ್ ವಿಲೇಜ್ನಲ್ಲಿ ಕೂರ್ಗ್ ನ್ಯಾಷನಲ್ ಕೌನ್ಸಿಲ್ ಸಂಘಟನೆಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕೊಡವ ಡೇ ಸಂಭ್ರಮ ಸಂಘಟನೆಯ ಅಧ್ಯಕ್ಷ ಎನ್ಯು ನಾಚಪ್ಪ ನೇತೃತ್ವದಲ್ಲಿ ಸಮಾರಂಭ ಜರುಗಿದೆ. ಕೊಡವ ಸಂಪ್ರದಾಯದಂತೆ ಕೊಡವರು ಬಾಳೆದಿಂಡು ಕಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಪ್ರತ್ಯೇಕ ಸಂಸದರ ಸ್ಥಾನಕ್ಕಾಗಿ ಆಗ್ರಹಿಸಲಾಯಿತು. ಧಾರವಾಡ ಪ್ರತ್ಯೇಕ ಪಾಲಿಕೆ ಘೋಷಣೆ ವಿಳಂಬ ಹಿನ್ನೆಲೆ ಪ್ರತ್ಯೇಕ ಪಾಲಿಕೆ ಹೋರಾಟಗಾರರು ಆಕ್ರೋಶಗೊಂಡಿದ್ದಾರೆ. ಹುದಾ ಪಾಲಿಕೆ ಆಯುಕ್ತರ ಕಚೇರಿಗೆ ಘೇರಾವ್ ಹಾಕಿದ್ದಾರೆ. ಪ್ರತ್ಯೇಕ ಪಾಲಿಕೆ ಸಾಧಕ ಬಾಧಕ ವರದಿಯನ್ನ ಸರ್ಕಾರ ಕೇಳಿತ್ತು. ಆದರೆ ವರದಿ ನೀಡುವಲ್ಲಿ ಪಾಲಿಕೆ ಆಯುಕ್ತರು ವಿಳಂಬವನ್ನ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಆಯುಕ್ತರ ಭರವಸೆ ಹಿನ್ನೆಲೆ ಘೇರಾವ್ ವಾಪಸ್ ಪಡೆಯಲಾಗಿದೆ. ಸಫಾರಿ ಪ್ರಿಯರಿಗೆ ಹುಲಿರಾಯ ಪೋಸ್ ಕೊಟ್ಟು ಖುಷಿಗೊಳಿಸಿದ್ದಾನೆ. ಸಫಾರಿ ವಾಹನಗಳಿಗೆ ಅಡ್ಡ ನಿಂತು ಹುಲಿರಾಯನ ಪೋಸ್ಟ್ ಕೊಟ್ಟಿದ್ದಾನೆ. ಇನ್ನು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನದ ದಮ್ಮನಕಟ್ಟೆಯಲ್ಲಿ ಈ ದೃಶ್ಯ ಕಂಡು ಬಂದಿದೆ. ಸಫಾರಿಗರು ಸುಮಾರು 15 ನಿಮಿಷ ಹುಲಿರಾಯನ ದರ್ಶನವನ್ನ ಪಡೆದು ಎಂಜಾಯ್ ಮಾಡಿದ್ದಾರೆ. ವನ್ಯಜೀವಿ ಛಾಯಾಗ್ರಾಹಕ ನಾಗೇಶ್ ವನಸಿರಿ ನಾಡು ಕ್ಯಾಮೆರಾದಲ್ಲಿ ಹುಲಿರಾಯ ಸೆರೆಯಾಗಿದ್ದಾನೆ.